ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ರಾಮದುರ್ಗದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹರಳಿಯ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಮುಸ್ಲಿಂ ಹಾಗೂ ಹಿಂದೂ ಬಾಂಧವರಿಂದ ಹಾಗೂ ವಿವಿಧ ಸಂಘಟನೆ ಮೂಲಕ ಭಾರತ ಸರ್ಕಾರ ನವದೆಹಲಿ ಇವರಿಗೆ ಮಾನ್ಯ ತಹಸೀಲ್ದಾರ್ ರಾಮದುರ್ಗ ಇವರ ಮುಖಾಂತರ ಮನವಿಯನ್ನು ಕೊಡಲಾಯಿತು. ಈ ದೇಶದ ಎಲ್ಲ ಜನರಿಗೆ ಅವರು ಬಯಸುವ ಧರ್ಮವನ್ನು ಆಚರಿಸುವ ಹಾಗೆ ಆಚರಿಸದೇ ಇರುವ ಹಕ್ಕುಗಳನ್ನು ಸಂವಿಧಾನ ನೀಡುತ್ತೆ. ಆರ್ಟಿಕಲ್ 26ರ ಪ್ರಕಾರ ಈ ದೇಶದ ಜನರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕುವನ್ನಾಗಿ ಖಾತ್ರಿಪಡಿಸ್ತಾ ಇದೆ ಅಂತ ಜಾಮಿಯಾ ಮಸೀದಿಯ ಮೌಲಾನಾ ಜುಹೋರಾ ಹಾಜಿ ಅವರು ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆ 2025ರ ತಿದ್ದುಪಡಿ ವಿರೋಧಿಸಿ ರಾಮದುರ್ಗ ತಾಲೂಕು ಸಂವಿಧಾನ ಸಂರಕ್ಷಣಾ ಸಮಿತಿ ಹಮ್ಮಿಕೊಂಡ ವಕ್ಫ್ ತಿದ್ದುಪಡಿ ವಾಪಸ್ ಆಗಬೇಕು ಅಂತ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಅಂತ ಆಸ್ತಿ ಅಲ್ಲ, ಯಾವಾದ್ರೆ ಆಸ್ತಿ ಸರ್ಕಾರದಿಂದ ತೆಗೆದುಕೊಂಡಿದ್ದೀ ಇದ್ರೆ ನಿನ್ನ ಪುರಾವೆಯನ್ನ ತೆಗೆದುಕೊಂಡು ಬಾ, ಇವತ್ತ ನೀನು ನಾ ಕೊಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡ್ತೇನೆ. ಆದ್ರೆ ನೀ ಏನ್ ಮಾಡ್ತಾ ಇದೀರಲ್ಲ, ಇದು ಕೇಂದ್ರ ಸರ್ಕಾರದವರು ಇದು ಹರಾಮಿ ಕೆಲಸ ಮಾಡತ್ತೀರಿ ನೀವು, ಹರಾಮಿ ಕೆಲಸ. ಯಾಕೆ ಹರಾಮಿ ಕೆಲಸ ಐತಂದ್ರ ನಮ್ಮ ಭಾರತ ದೇಶದ ಮುಸಲ್ಮಾನ ಪ್ರಜೆಗಳು ಒಂದೇ ನಂಬರ್. ಯಾಕಂದ್ರ ಯಾರ ಜೊತೆನ ಜಗಳ ಇಲ್ಲ, ಯಾರ ಜೊತೆ ತಂಟೆ ಇಲ್ಲ, ಏನೇ ಇಲ್ಲ. ಇದು ನಮ್ಮ ಭಾರತ ದೇಶದ ಅಲ್ಲ, ಬೇರೆ ದೇಶದವ್ರು ಯಾರು ಇಲ್ಲ ಇಲ್ಲಿ. ನಮ್ಮ ಭಾರತ ದೇಶ ನಮ್ಮ ಎಲ್ಲ ಅಲ್ಪಸಂಖ್ಯಾತರು, ಹಿಂದೂಗಳು, ಪಾರ್ಸಿಗಳು, ಜೈನರು ಎಲ್ಲ ನಮ್ಮ ರಕ್ತಗಳು ತೆಗೆದ್ರೆ ಒಂದೇ ರಕ್ತ ಐತಿದ್ರು. ಯಾವ್ದ್ರ ರಕ್ತ ಬೇರೆ ಇದ್ರೆ ಕೇಂದ್ರ ಸರ್ಕಾರದವರು ಬಂದು DNA test ಮಾಡ್ಬೋದು. ನಾ ತಯಾರಿದ್ದೀನಿ. ಈ
तआला के बारे में आता है, कुएं को खरीद करके अल्लाह के लिए वक्फ किया है। अल्लाह के लिए वक्फ की हुई चीज पर हम हाथ नहीं डाल सकते। इसीलिए कि शरीयत जो है, ये इस्लाम, ये शरीयत है, शरीयत के वास्ते जो है जान भी देने के लिए तैयार है। इसलिए सहाबा ने जो है और दीगर लोगों ने भी इसके लिए, इस देश के लिए कुर्बानियां दी है। जैसा आप सुनते हैं।
ಮೇಲೆ ರಚನೆಯಾದಂಥ ನಮ್ಮನ್ನು ಆಳುವ ಸರ್ಕಾರಕ್ಕೆ ಅಣ್ಣ ಬಸವಣ್ಣನವರ ಒಂದು ವಚನದಿಂದ ಯಾವ ರೀತಿ ಸಂವಿಧಾನ ಈ ವಚನಕ್ಕೆ ದರೆಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರುಂಬಡೆ, ಬೇಲಿ ಕೇಯ ಮೇಳೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಎದೆ ಹಾಲು ವಿಷವಾಗಿ ನಂಜಾಗಿ ಸಾವಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಎನ್ನುವಂತ ಒಂದು ವಚನ. ಇವತ್ತಿನ ನಮ್ಮನ್ನು ಆಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಇದು ಅನ್ವಯವಾಗುತ್ತದೆ. ಯಾಕಂತಂದ್ರೆ ಸಂವಿಧಾನದ ಅಡಿಯಲ್ಲಿ ಅವರು ನಮ್ಮನ್ನು ಆಳುವಂತ ಕೇಂದ್ರ ಸರ್ಕಾರದ ಮಹಾ ಮಹಾ ನಾಯಕರೆಲ್ಲ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಏನಂತ? ಸಂವಿಧಾನದ ಪರಿಚ್ಛೇದದಲ್ಲಿ ಅಥವಾ ಅವರು ಹಾಕಿಕೊಟ್ಟಂತ ನಮ್ಮದೇ ಆದಂತ ನಿರ್ಬಂಧನೆಗಳನ್ನ ನಾವು ಚಾಚು ತಪ್ಪದೆ ಧರ್ಮ, ಜಾತಿ, ಕುಲ, ಗೋತ್ರ, ಪುರುಷ, ಮಹಿಳೆ ಎಂಬುದೇ ಎಲ್ಲರಿಗೂ ಸಮಾನವಾಗಿ ನಾವು ಈ ಅಧಿಕಾರವನ್ನ ಚಲಾಯಿಸ್ತೀವಿ ಅಂತ ಹೇಳಿ ಅಧಿಕಾರ ತಗೊಂಡಂತ ಈ ಸರ್ಕಾರಕ್ಕೆ ಇವತ್ತ ಬಸವಣ್ಣನವರ ವಚನಗಳನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂತಂದ್ರೆ ಈಗಾಗಲೇ ಸುಮಾರು 11 ವರ್ಷಗಳ ಕಾಲ ಈ ಕೇಂದ್ರ ಸರ್ಕಾರ ನಮ್ಮನ್ನ ಆಳ್ತಾ ಇದೆ.
ಮಹಾರಾಜ್ ಕಿ. ಭಾರತ ದೇಶದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅನ್ನು ಮನದಲ್ಲಿ ನೆನೆಸಿಕೊಳ್ಳುತ್ತಾ, ಇವತ್ತಿನ ಸಂವಿಧಾನ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ವಕ್ಫ್ ಕಾಯ್ದೆ ಹಿಂಪಡೆಯುವ ಸಲುವಾಗಿ ಸೇರಿರುವ ಎಲ್ಲ ಸಮಾಜದ ಬಾಂಧವರಿಗೂ ಹಾಗೂ ಮುಸಲ್ಮಾನ ಸಮಾಜದ ಬಾಂಧವರಿಗೂ ನನ್ನ ಹೃದಯಪೂರ್ವಕ ಪ್ರೀತಿಯ ನಮಸ್ಕಾರಗಳು ಅರ್ಪಿಸುತ್ತಾ, ಬಂಧುಗಳೇ, ನಾವು ಭಾರತ ದೇಶದಲ್ಲಿ ಸಂವಿಧಾನದ ಒಂದು ಹಾದಿಯಲ್ಲಿ ಬದುಕಬೇಕಾಗಿದೆ. ನಾವು ಯಾವುದೇ ಒಂದು ರಾಜಕೀಯ ಪಕ್ಷದ ಗುಲಾಮರಲ್ಲ, ರಾಜಕೀಯ ವ್ಯಕ್ತಿಗಳ ಬಗ್ಗೆ ಯಾವ ಕಡೆಗೆ ಅಪೇಕ್ಷೆ ಇಲ್ಲ. ನಾವು ಕೇಳತ್ತಿದ್ದು ಭಾರತದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, 1900ಕ್ಕಿಂತ ಮುಂಚೆವಾಗಿ ಏನ್ ನಮ್ಮ ಬ್ರಿಟಿಷರು ಮತ್ತು ಗುಲಾಮ್ ಆಳ್ತಿದ್ರಲ್ಲ, ಅಂತ ಆಳ್ಕೆ ನಡೆದಂತ ಕಾಲ ಈಗ ಮತ್ತೆ ಇವರು ಮಾಡ್ತಾ ಇದ್ದಾರ. ಅದು ನಾವು ಧ್ವನಿ ಎತ್ತಲೇಬೇಕಾಗಿದೆ. ಯಾಕಂದ್ರೆ ನಮ್ಮ ಸುಮ್ಮನೆ ನಮ್ಮ ಹೋರಾಟಕ್ಕೆ ಬೆಲೆ ಇರಲ್ಲ. ನಮ್ಮ ಹಕ್ಕನ್ನು ನಾವು ಪಡಿಬೇಕಾದ್ರೆ, ಸಂವಿಧಾನದ ಹಕ್ಕನ್ನು ಪಡಿಬೇಕಾದ್ರೆ, ಭಾರತ ದೇಶದ ಪ್ರಜೆಗಳು ಎಲ್ಲ ಏಕತೆಯಿಂದ ಬದುಕಬೇಕಾದ್ರೆ, ನಾವೆಲ್ಲರೂ ಒಂದಾಗಿ ಬದುಕಬೇಕಾದ್ರೆ, ಅದಕ್ಕೂ ನಾವೆಲ್ಲರೂ ಒಗ್ಗಟ್ಟಿನಿಂದ ನಮಗೆ ಅನ್ಯಾಯ ಆದಾಗ ಮಾನವರು ಎಲ್ಲ ಕೂಡಿ, ಎಲ್ಲ ಸಮಾಜರು ಕೂಡಿ ನಾವೆಲ್ಲರೂ ಅದನ್ನು ಹಿಂಪಡೆಯುವಂತ ಕೆಲಸ ಮಾಡಬೇಕು. ಇಲ್ಲದಿದ್ರೆ ಅದಕ್ಕೆ ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲಿ ಯಾವುದೇ ಒಂದು ಮುಸಲ್ಮಾನರಾಗಲಿ.
ಇವತ್ತಿನ ದಿವಸ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನನ್ನ ವಾಪಸ್ ಪಡಿಬೇಕಂತ ಕೇಳ್ಕೊಂಡು ನಾವು ಇಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ನಾವು ಇವತ್ತ ಹರಳಯ್ಯ ಸಮಾಜದಿಂದ ಈ ಪ್ರತಿಭಟನೆಯನ್ನ ಪ್ರಾರಂಭವನ್ನ ಮಾಡಿ ಮಿನಿ ವಿಧಾನಸೌಧವರೆಗೂ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ತಮ್ಮದೇ ಆದಂತಹ ಶೈಲಿಯಲ್ಲಿ ಸಂವಿಧಾನಿಕ ಪದಗಳನ್ನು ಬಳಸಿ ವಕ್ಫ್ ತಿದ್ದುಪಡಿ ಕಾನೂನವನ್ನ ವಿರೋಧಿಸ್ತಾ ಇದ್ದೀವಿ. ನಾವು ಮೋದಿಜಿಯವರೇ, ನಿಮ್ಗೆ ಇಷ್ಟ ಹೇಳ ಬಯಸ್ತೀವಿ, 11 ವರ್ಷ ಆಯ್ತು ನೀವು ಅಧಿಕಾರದಲ್ಲಿ ಬಂದು, ಜನಪರ ಕಾನೂನವನ್ನ ತಗೊಂಡ್ಬಂದ್ರೆ ನಾವು ಕೂಡ ನಿಮ್ಮನ್ನ ಬೆಂಬಲಿಸ್ತೀವಿ. ಏನ್ ಮಾಡಾಕತ್ತೀರಿ ಅಂತಂದ್ರೆ ನೀವು ಇವತ್ತು
ಪಕ್ಷಾತೀತವಾಗಿ ನಡೆಯುವ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಪಕ್ಷಾತೀತ ಜಾತ್ಯತೀತವಾಗಿ ನಡೆಯುವ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಹೋರಾಟಗಾರರ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ, ಚಿರಾಯುವಾಗಲಿ. ಹೋರಾಟಗಾರರ ಐಕ್ಯತೆ.